ವೀಕ್ಷಕರ, ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದಿಂದ ಕಾಡುಗೊಲ್ಲರ ಜಾತಿ ಸಮೀಕ್ಷೆ ಮತ್ತು ವಿಚಾರ ಸಂಕಿರಣ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಣ್ಣರವರು ಮಾತನಾಡಿ, ಕಾಡುಗೊಲ್ಲರ ಜಾತಿ ಸಮೀಕ್ಷೆ ಸಂದರ್ಭದಲ್ಲಿ ಬಹು ಎಚ್ಚರದಿಂದ ನಮೂನೆಯ ಕಾಲಂ ಒಂಬತ್ತು, ಹತ್ತು, ಹನ್ನೊಂದರಲ್ಲಿ ಕಾಡುಗೊಲ್ಲರು ಎಂದು ನಮೂದಿಸಿ ಸರ್ಕಾರದ ಸೌಲಭ್ಯಗಳಿಗೆ ಜನಾಂಗದ ಯುವಕರು, ವಿದ್ಯಾರ್ಥಿಗಳು ಭಾಜನರಾಗಲು ಮತ್ತು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲು ಕಿವಿಮಾತು ಹೇಳಿದರು. ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ಗೌರವಾಧ್ಯಕ್ಷರಾದ ಮೀಶೆ ಮಹಾಲಿಂಗಪ್ಪರವರು ಮಾತನಾಡಿ, ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿಗೆ ನೀವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಲಬೇಕು ಮತ್ತು ಜಾತಿ ಸಮೀಕ್ಷೆಯ ಕಾಲಂ ನಂಬರ್ ಒಂಬತ್ತು ಮತ್ತು ಹತ್ತು, ಹನ್ನೊಂದರಲ್ಲಿ ಕಾಡುಗೊಲ್ಲರು ಎಂದು ನಮೂದಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗೋಣಿ ಬಸಪ್ಪರವರು ಹಾಗೂ ಬೊಮ್ಮಘಟ್ಟ ಓಬಣ್ಣ, ಎಸ್ ಸಣ್ಣಬಾಲಪ್ಪ, ಜಿಪಿ ಚಿತ್ತಪ್ಪ ಮತ್ತು ತಾಲೂಕು ಅಧ್ಯಕ್ಷರಾದ ಜಿಎಸ್ ದೊಡ್ಡಪ್ಪ, ಸಿಕೆ ವೀರಣ್ಣ, ಉಪನ್ಯಾಸಕರು ಕುಮಾರಿ ಲಕ್ಷ್ಮೀದೇವಿ ಬಂಡ್ರಿ ಹಾಗೂ ಸಂಘದ ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಫಕ್ಕೀರಪ್ಪ ಹೆಗ್ಡಾಳ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಎರಡು ಸಾವಿರದ ಹದಿನೆಂಟರಲ್ಲಿ ಘನ ಸರ್ಕಾರ ಕಾಡುಗೊಲ್ಲ ಜಾತಿ ಅಂದ್ಬಿಟ್ಟು ಅನುಮೋದನೆಯನ್ನು ಕೊಟ್ಟಿದೆ. ಅನುಮೋದನೆಯಾಗಿ ಆದೇಶ ಆಗಿದೆ. ಆದೇಶ ಆದಮೇಲೆ ನಮ್ಮನ್ನು ಕುಲಶಾಸ್ತ್ರ ಅಧ್ಯಯನವನ್ನು ಮಾಡಿ ಎಷ್ಟಿಗೆ ಪ್ರಪೋಸಲನ್ನು ಕಳಿಸ್ತಕ್ಕಂಥ ಕೆಲಸ ಅವತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಆಯಿತು. ಹದಿನೆಂಟರಲ್ಲೇ ನಮ್ಮ ಎಂಬತ್ತಾರು ಎಕ್ಸಲ್ಲಿ ಏನು ನೂರ ಹದಿನಾರು ಜಾತಿಗಳಿದೆ ಪ್ರವರ್ಗ ಒಂದರಲ್ಲಿ, ಆ ಜಾತಿಲಿ ನಮ್ಮದು ಸಹ ಒಂದು ಜಾತಿ ಅಂತ ಹೇಳ್ಬಿಟ್ಟು ಅನುಮೋದನೆ ಆಗಿದೆ ಬಂಧುಗಳು. ಈ ಅನುಮೋದನೆ ಆದಮೇಲೆ ನಾವು ಇವತ್ತಿನವರೆಗೂ ಸಹ ಕಾಡುಗೊಲ್ಲ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಬೇಕು ಅಂತ ಯಾಕೆ ಬಂತು ಅಂತ ಅಂದರೆ, ಹಿಂದೆ ಗೋವಿಂದರಾಜು ಅಂತ ಏನು ಈ ಡಿ ಟಿ ಶ್ರೀನಿವಾಸ್ ಅವರ ಕೃಪಾಪೋಷಿತ ನಾಟಕ ಮಂಡಳಿಯಲ್ಲಿ ಅವರು ಒಬ್ಬರು ಮೆಂಬರ್. ಇಡೀ ನಲವತ್ತೆರಡು ತಾಲೂಕಲ್ಲೂ ಸಹ ಹೋಗಿ ಕಾಡುಗೊಲ್ಲರ ಎಷ್ಟು ಜನ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅಂತ ಕೇಳಿ ಅದನ್ನು ಎಲ್ಲ ತಾಲೂಕಿನ ತಹಸೀಲ್ದಾರರ ಹತ್ರ ರುಜುವು ಮಾಡಿಸ್ಕೊಂಡು ಅರವತ್ತಾರು ಜನ ಮಾತ್ರ ಕಾಡುಗೊಲ್ಲರಿದ್ದಾರೆ ಅಂತ ಹೇಳ್ಬಿಟ್ಟು ತೆಗೆದುಕೊಂಡೋಗಿ ಸರ್ಕಾರಕ್ಕೆ ಕೊಡ್ತಾರೆ ಬಂಧುಗಳೇ, ಹಿಂದುಳಿದ ವರ್ಗಗಳ ಆಯೋಗಕ್ಕೆ.
ಆ ಅರವತ್ತಾರು ಸರ್ಟಿಫಿಕೇಟ್ ಮಾತ್ರ ಇರೋದ್ರಿಂದ ನೀವು ಕಾಡುಗೊಲ್ಲ ಅಭಿವೃದ್ಧಿ ನಿಗಮನ ಯಾಕೆ ಮಾಡ್ತೀರಿ, ಕಾಡುಗೊಲ್ಲ ಅಂತ ಪಟ್ಟಿಗೆ ಯಾಕೆ ಸೇರಿಸ್ತೀರಿ ಅನ್ನೋ ಒಂದು ವಿಚಾರಗಳು ಬಂದಾಗ ನಾವೆಲ್ಲರೂ ಸೇರ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳನ್ನ ಬೆಳಗಾಂನಲ್ಲಿ ಭೇಟಿ ಮಾಡಿ ನಮಗೆ ಕಾಡುಗೊಲ್ಲ ಸರ್ಟಿಫಿಕೇಟ್ನ ಎಲ್ಲೂ ಸಹ ಕೊಡ್ತಿರ್ಲಿಲ್ಲ, ತಮಗೆಲ್ಲ ಗೊತ್ತು. ಆ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿಯವರು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಅಂತ ಒಂದು ಮಾಡ್ಕೊಳ್ಳಿ, ಅದರಿಂದ ನೀವು ಚಾಲನೆ ಮಾಡಿದ್ರೆ ನಿಮಗೆ ಅನುಕೂಲ ಆಗ್ತದೆ ಅಂತ ಹೇಳಿದ ಸಂದರ್ಭದಲ್ಲಿ ನಾವು ಮಾಲಿಂಗಪ್ಪನವರು ಎಲ್ಲರೂ ಸೇರಿ ಒಂದು ಸಂಘವನ್ನು ಮಾಡಿ ತದನಂತರ ಏನು ನಲವತ್ನಾಲ್ಕು ತಾಲೂಕಲ್ಲೂ ಈ ಗೋವಿಂದರಾಜು ಅವರ ಒಂದು ಏನು ಬಂತು ಆದಾಯ ಇದು ಅದರ ಮುಖಾಂತರ ನಾವು ಹೋರಾಟವನ್ನು ಶುರು ಮಾಡಿದಾಗ ಅರವತ್ತಾರು ಹೋಗಿ ಈ ನಮ್ಮ ಎರಡು ಸಾವಿರದ ಹದಿನೆಂಟರ ಜಾತಿ ಪಟ್ಟಿಗೆ ಸೇರಿದಂಥ ಆದೇಶವನ್ನು ಇಟ್ಕೊಂಡು ನಲವತ್ನಾಲ್ಕು ತಾಲೂಕಲ್ಲೂ ನಾವು ತಹಸೀಲ್ದಾರ್ಗಳಿಗೆ ನಾವೆಲ್ಲರೂ ಕಾಡುಗೊಲ್ಲರು, ನಮಗೆ ನೀವು ಸರ್ಟಿಫಿಕೇಟ್ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಇಲ್ಲ, ನೀವು ಸಿ ಎಸ್ ಅವರಿಂದ ಹಿಂದುಳಿದ ವರ್ಗದ ಇಲಾಖೆಯಿಂದ ನೀವು ಆದೇಶ ತಂದರೆ ಮಾತ್ರ ನಾವು ಕೊಡ್ತೀವಿ. ಮತ್ತೆ ಶಿವರಾ ಅವಾಗ ಅವಾಗ ಇದ್ದಂಥ ಕೋಟಾ ಶ್ರೀನಿವಾಸ ಪೂಜಾರ ಜೊತೆಲಿ ನಾರಾಯಣ ಸ್ವಾಮಿಯವರು, ನಾವು, ನಾಗೇಶ್ ಅವರೆಲ್ಲರೂ ಸೇರ್ಕೊಂಡು ಒಂದು ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಒಂದು ತೀರ್ಮಾನ ಆಯಿತು. ಕುಲಶಾಸ್ತ್ರ ಅಧ್ಯಯನದಲ್ಲಿ ಆಗಿರ್ತಕ್ಕಂಥ ಆಚಾರ ವಿಚಾರಗಳನ್ನು ಸ್ಥಳ ಮಾಜರನ್ನು ಮಾಡಿ ನೀವು ಅವರಿಗೆ ಸರ್ಟಿಫಿಕೇಟ್ಗಳನ್ನು ಕಾಡುಗೊಲ್ರೆ ಅಂತ ಅವರು ಹೇಳಿದಾಗ ನೀವು ಸರ್ಟಿಫಿಕೇಟನ್ನು ಕೊಡಬೇಕು. ಕುಲಶಾಸ್ತ್ರ ಅಧ್ಯಯನದಲ್ಲಿ ಏನೇನು ಆಚಾರ ವಿಚಾರಗಳಿದೆ, ಹಟ್ಟಿ ಸಪ್ರೇಟ್ ಇದೆ, ಅವರ ಮೌಢ್ಯ ನಂಬಿಕೆಗಳು, ಅವರ ಆಚರಣೆಗಳು, ಅವರು ವೀರಗಾರರನ್ನ ಪೂಜೆ ಮಾಡ್ತಾರೆ, ಯಾವುದೇ ದೇವರುಗಳನ್ನ ಪೂಜೆ ಮಾಡ್ತಾ ಇಲ್ಲ. ಜುಂಜಪ್ಪ, ಎತ್ತಪ್ಪ, ಕಾಟಪ್ಪ, ಕರಡಿಬುಳ್ಳಪ್ಪ, ಚಿತ್ರಲಿಂಗ, ಈ ರೀತಿಯಾದಂಥ ತಿಮ್ಮಪ್ಪ, ತಿಮ್ಮಣ್ಣ ಅಂತ ಹೇಳ್ಬಿಟ್ಟು ಈ ಥರ ಕ್ಯಾತಲಿಂಗೇಶ್ವರ ಅಂತ ಅಂದರೆ ಕ್ಯಾತಪ್ಪನ ನಾವು ಕ್ಯಾತಲಿಂಗೇಶ್ವರ ಅಂತ ಮಾಡ್ಕೊಂಡಿದ್ದೀವಿ, ಚಿತ್ತಪ್ಪನ ಚಿತ್ರಲಿಂಗ ಅಂತ ಮಾಡ್ಕೊಂಡಿದ್ದೀವಿ ಅನ್ನೋ ಸಬೂಬುಗಳನ್ನ ನಾವು ಅಲ್ಲೂ ಸಹ ಮಂಡಿಸಿದ್ವಿ.
ಸಿ ಎಂ ಇರೋದ್ರಿಂದ ಸಿದ್ದರಾಮಯ್ಯ ಸಾಹೇಬರು ನಮ್ಮನ್ನ ಎಸ್ ಟಿ ಸೇರಿಸಿ ಅಂತಂದ್ರೆ ಅವ್ರು ಬೇರೆ ಜನಾಂಗ ನಾವು ದೋಸೆ ಇಲ್ಲಿ ಬಂದಿಲ್ಲ. ಆರ್ಥಿಕವಾಗಿ ಸಬಲರಾಗಿದ್ದಾರೆ ಅವರು. ಆದ್ರೆ ನಾವು ಆರ್ಥಿಕವಾಗಿ ಹಿಂದುಳಿದಿದ್ವಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ, ರಾಜಕೀಯದಲ್ಲೂ ಮತ್ತೆ ಕೇಳಲೇಬೇಡ. ರಾಜಕೀಯ ಬಿಡ್ರಿ, ರಾಜಕೀಯ ನಾನು ಮಾತಾಡೋಕ್ಕಲ್ಲ. ರಾಜಕೀಯ ನಮ್ಮನ್ನ ಯಾರು ಒಬ್ರು ಇವ್ರು ಬೆಳೀತಾರೆ ಅಂದ್ರೆ ನಾನು ಕಾಲೇಜ್ ಆಗ್ತೀವಿ, ನಾನು ಬೆಳೀತಾರೆ ಇವ್ರು ಕಾಲೇಜ್ ಆಗ್ತಾರೆ. ಇದು ಇದು ನಟ್ಕಾಗಬೇಕಂದ್ರೆ ಇವು ಮೊದಲು ಶಿಕ್ಷಣ ಮತ್ತು ಆರ್ಥಿಕತೆ.